Bengaluru Karnataka ಪ್ರದೇಶ ಕುರುಬ ಸಮಾಜದ ಸಮಿತಿ ಅಧ್ಯಕ್ಷರಾದ ಸಿದ್ನಾಥ್ ಎಸ್ಟಿ ಹೋರಾಟ ಸಮಿತಿಯಿಂದ ಬೆಂಗಳೂರಿನಲ್ಲಿ ಶಾಸಕರ ಭವನದಲ್ಲಿ ಸಭೆ ಮಾಡಲಾಯಿತು. ಕುರುಬ ಸಮಾಜದ ಕುಲಶಾಸ್ತ್ರ ಅಧ್ಯಯನ ಮಾಹಿತಿ ಹಾಗೂ ಕೆಲವೊಂದು ಕಾಗದ ಪತ್ರಗಳನ್ನು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಮಾಹಿತಿ ಕೇಳಲಾಗಿತ್ತು. ಕಳೆದ 7 ತಿಂಗಳಿಂದ ಕೇಂದ್ರ ಸರ್ಕಾರ ಕೇಳಿರುವ ಮಾಹಿತಿ ರಾಜ್ಯ ಸರ್ಕಾರ ಮಾಹಿತಿ ಒದಗಿಸದೆ ಇರುವುದರಿಂದ ಮುಖ್ಯಮಂತ್ರಿಗಳಿಗೆ ಆದಷ್ಟು ಬೇಗನೆ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕೆಂದು ಒತ್ತಾಯಿಸಲಾಯಿತು.
ಇವತ್ತಿನ ಈ ST ಹೋರಾಟದ ಸಭೆಗೆ ಆಗಮಿಸಿದ ಹಿರಿಯರಾದಂತ TV Belagavi ಅವರೇ, ಜಯನಗರ ಮಹಾನಗರ ಪಾಲಿಕೆಯ ಸದಸ್ಯರಾದಂತ ಸೋಮಶೇಖರ್ ಅವರೇ, ನಮ್ಮ ಕಲಘಟಗಿ ತಾಲೂಕಿನ ವಕೀಲರ ಯೂನಿಯನ್ನಿನ ಮೂರನೇ ಸಾರಿಗೆ ತಾಲೂಕಾ ಅಧ್ಯಕ್ಷರಾದಂತ ಅಣ್ಣಪ್ಪ ಓಲೇಕರ್ ಅವರೇ, ಚಿತ್ರದುರ್ಗದಿಂದ ಬಂದಂತ ನಮ್ಮ ಶಿವರಾಜ್ ಕುಮಾರ್ ಅವರೇ, ಬೆಳಗಾವಿಯಿಂದ ಬಂದಂತ ನನ್ನ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಂತ ಸಂತೋಷ್ ಪೂಜಾರಿ ಅವರೇ, ಬಾಗಲಕೋಟೆಯಿಂದ ಆಗಮಿಸಿದ ಚಂದ್ರು ಸನ್ನಿ ಅವರೇ, ಕಲಬುರಗಿಯಿಂದ ಬಂದಂತ ಅಪ್ಪು ಅವರೇ, ನಮ್ಮ ರಾಯಚೂರು ಜಿಲ್ಲೆಯಿಂದ ಆಗಮಿಸಿದ ನಮ್ಮ ಪರಮೇಶ್ ಗೋರ್ ಅವರೇ, ಅಮ್ಮಣ್ಣ ಅವರೇ, ಹೊಸಪೇಟೆಯಿಂದ ಆಗಮಿಸಿದ ಸಹೋದರ ವೀರೇಶ್ ಅವರೇ, ಮತ್ತೆ ಇಲ್ಲಿ ಕಲಬುರಗಿ ಮತ್ತೆ ಯಾದಗಿರಿಯಿಂದ ಆಗಮಿಸಿದ ಮಾಡು ಮತ್ತು ಮಲ್ಲಣ್ಣ ಅವರೇ, ನಮ್ಮ ಸಂಘದ ಕಾರ್ಯದರ್ಶಿ ಆದಂತ ರವಿರಾಜ್ ಕಂಬಳಿ ಅವರೇ, ಹಾವೇರಿಂದ ಆಗಮಿಸಿದಂತ ಬೀರೇಶ್ ಅವರೇ, ದಾವಣಗೆರೆಯಿಂದ ಆಗಮಿಸಿದ ದೊಡ್ಡೇಶ್ ಅವರೇ, ಇಲ್ಲಿ ಪ್ರತಿ ಜಿಲ್ಲೆಯಿಂದನೂ ಬಂದರೆ ಉತ್ತರ ಕರ್ನಾಟಕದ ಎಲ್ಲ 13 ಜಿಲ್ಲೆಯಿಂದ ನಮಗೆ ಮೀಸಲಾತಿ ಅವಶ್ಯಕತೆ ಇದೆ, ನಮ್ಮ ಹೋರಾಟ ನಾವು ಮಾಡಬೇಕು ಅಂತ ನಮ್ಮಲ್ಲಿ ಜನ ಬಂದಾರೆ. ಈ ಭಾಗದವ್ರಿಗೆ ಎಷ್ಟು ಬೇಕೋ ಎಷ್ಟು ಬೇಡೋ ಬಹಳ ದುಃಖ ಆಗ್ತೈತಿ ನಮಗೆ. ಈ ಕಡೆದವ್ರು 1 ಎಕರೆ ಜಮೀನು ಇರೋದಿಲ್ಲ, ಪಾಪ ಉತ್ತರ ಕರ್ನಾಟಕ ಎಷ್ಟಿ ಬೇಕು ಅಂತಾರೆ. ಬಹಳ ನೋವು ಆಕೈತಿ. ನಾವೆಲ್ಲ 10 ಎಕರೆ, 20 ಎಕರೆ, 100 ಎಕರೆ, 50, 200 ಎಕರೆ ಜಮೀನ್ದಾರ ನಾವು. ಈ ಕಡೆ ಅರ್ಧ ಎಕರೆ ಇರೋದಿಲ್ಲ ಪಾಪ ಅಂತಾನೆ. ನಮಗ್ ಇಷ್ಟ ಮೈ ಉರಿತೈತಿ ಅಂದ್ರೆ ಇವ್ರ ಕಡೆಯಿಂದ ಪಾಪ ಅನಿಸ್ಕೋಬೇಕು ಅನಿಸ್ತೈತಿ ನಮಗ್. ಅಂದ್ರೆ ಈ ಭಾಗದಾಗ ಇನ್ನು ನಮ್ಮ MLAಗಳು ನಮ್ಮನ್ನ ಆ ರೀತಿ ಪಾಪ ಅನ್ನೋಂಗ್ ಮಾಡ್ಬಿಟ್ಟಾರ.
ಹಾಗೂ ಡಿಸೆಂಬರ್ ಚಳಿಗಾಲ ಅಧಿವೇಶನ ನಡೆಯಲಿರುವ ಸಂದರ್ಭದಲ್ಲಿ ದೆಹಲಿಗೆ ಜಂತರ್ ಮಂತರ್ನಲ್ಲಿ ರಾಜ್ಯದಿಂದ 20ರಿಂದ 25 ಸಾವಿರ ಜನ ಹೋಗಿ ಹೋರಾಟ ಮಾಡಲು ತೀರ್ಮಾನಿಸಲಾಯಿತು. ಸಭೆ ನಡೆಯುತ್ತಿರುವ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಭೇಟಿಯಾಗಲು ಕರೆದಿರುವುದರಿಂದ ಹೋರಾಟಗಾರರು ಸೇರಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಕೇಂದ್ರಕ್ಕೆ ಮಾಹಿತಿ ಕಳಿಸಬೇಕೆಂದು ಮನವಿ ಪತ್ರ ಕೊಡಲಾಯಿತು. Kranti Samachar, Bengaluru.